Hi hello friends, welcome to my channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು 6:30 ಆಗಿದೆ, ಭಾನುವಾರ. ಸೊ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಫಸ್ಟ್ ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಟ್ಟು ನೆಕ್ಸ್ಟ್ ಯಾವುದಾದ್ರೂ ಕೆಲಸನ ಮಾಡ್ಕೊತೀನಿ. ಫಸ್ಟ್ ನಾನು ಮಾಡೋ ಕೆಲಸನೇ ಎದ್ದ ತಕ್ಷಣ ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಡ್ತೀನಿ. ಸೊ ನೋಡಿ, ನಮ್ಮದು ಅಂಗಳ ಸ್ವಲ್ಪ ದೊಡ್ಡದು, ಎಲ್ಲ ಗುಡಿಸಿ ಎಲ್ಲ ನೀರು ಹಾಕಿ ರಂಗೋಲಿ ಹಾಕೋತ್ತಿಗೆ ಒಂದು ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ. ಆಮೇಲೆ ಹಾಲು ಕರೆದ್ಬಿಟ್ಟು ನೆಕ್ಸ್ಟ್ ಕಾಫಿ ಮಾಡಿ ಟಿಫನ್ ರೆಡಿ ಮಾಡ್ತೀನಿ. ಸೊ ಯಾರೇ ಆಗಲಿ ಫಸ್ಟು ಎದ್ದ ತಕ್ಷಣ ಬಾಗಿಲನ್ನ ತೊಳಿಬೇಕು. ಯಾಕೆಂದರೆ ನಾವು ಬಾಗಿಲು ತೊಳಿದಂಗೆ ಓಡಾಡಿದ್ರೆ ಸೊ ಮನೆಗೆ ದರಿದ್ರ ಲಕ್ಷ್ಮಿ ಬರುತ್ತೆ ಅಂತೇಳಿ ಮನೇಲಿ ದೊಡ್ಡವ್ರು ಬೈತಾ ಇರ್ತಾರೆ. ಫಸ್ಟ್ ಹೆಣ್ಮಕ್ಳು ಎದ್ದ ತಕ್ಷಣ ಬಾಗಿಲಿಗೆ ತೊಳೆದ್ಬಿಟ್ಟು ರಂಗೋಲಿ ಅರಿಶಿನ ಕುಂಕುಮ ಇಟ್ಟರೆ ಅದು ಒಂದು ಕಳೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಲು ಕರೆದು ಕಾಫಿ ಮಾಡಿಕೊಟ್ಟು ಆಮೇಲೆ ಟಿಫನ್ ಕೂಡ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಟಿಫನ್ಗೆ ನೋಡಿ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ಸುಮಾರು ಇದು 1 kg ಮೇಲೇ ಇದೆ ಚಪಾತಿ ಹಿಟ್ಟು. ಫಸ್ಟ್ ಕಲಸಿಟ್ಕೊತೀನಿ, ಆಮೇಲೆ ಚಟ್ನಿ ಇಲ್ಲ ಪಲ್ಯ ಏನು ಮಾಡೋದಂತ ನೆಕ್ಸ್ಟ್ ಟೈಮ್ ಯೋಚನೆ ಮಾಡ್ತೀನಿ. ಸೊ ಇವಾಗ ಬೀನ್ಸ್ ತೊಗೊಬಂದಿದ್ರು, ಅದಕ್ಕೆ ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಿಟ್ಟನ್ನು ರೆಡಿ ಮಾಡಿದೆ. ಹಾಲು ಕರಿಯೋದು ಮತ್ತು ಕಾಫಿ ಮಾಡೋದು ಯಾವುದೂ ವೀಡಿಯೋ ಮಾಡಿಲ್ಲ. ಬಟ್ ಅದನ್ನು ಹಾಲು ಕರಿಯೋ ವೀಡಿಯೋನ ಮಾಡೋದು ಸ್ವಲ್ಪ ಕಷ್ಟ, ಯಾಕೆಂದರೆ ವೀಡಿಯೋ ಮಾಡೋದು ಯಾರಿಲ್ಲ. ಸೊ ಹಾಗಾಗಿ ಬೀನ್ಸ್ ತೊಗೊಂಬಂದಿದ್ರು, ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಇವಾಗ ನಾನು ಯಾವುದನ್ನು ಚಾಕಲ್ಲಿ ಕಟ್ ಮಾಡೋದು ಆಲ್ಮೋಸ್ಟ್ ಕಡಿಮೆನೇ. ನಾನು ಈಳಿಗೆ ಮಣಿಲೇ ನಂಗೆ ಬೇಗ ಬೇಗ ಆಗುತ್ತೆ, ಬೇಗ ಬೇಗ ಕಟ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಪುಳಿಯೋಗರೆ ಗೊಜ್ಜು ಕೂಡ ಮಾಡಿದ್ದೆ ಶನಿವಾರ. ಸೊ ಅದು ಹಾಗೇ ಉಳಿದಿತ್ತು. ಸೊ ಅದನ್ನು ನೀಟಾಗಿ ಈ ಥರ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ಬಾಕ್ಸಿಗೆ. ಪುಳಿಯೋಗರೆ ಗೊಜ್ಜು ಹತ್ತತ್ರ ಒಂದು 4 ದಿನದ ಮೇಲೆ ಐತೆ, ಫ್ರಿಜ್ಜಲ್ಲಾದರೆ ಒಂದು ವಾರ ಇರುತ್ತೆ. ಸೊ ರೈಸ್ ಏನಾದರೂ ಮಾಡಿಕೊಂಡ್ರೆ ಮಧ್ಯಾಹ್ನ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಗೊಜ್ಜಿತ್ತಲ್ವ, ಅದನ್ನು ಫ್ರೈ ಮಾಡಿ ಬಾಕ್ಸಿಗೆ ಎತ್ತಿಟ್ಕೊಂಡೆ.
ಮೂಳೆಯ ಶಕ್ತಿ ಹೆಚ್ಚಾಗಿದೆ. ಅದಕ್ಕಾಗಿ ಹೊಸ ಹಾರ್ಲಿಕ್ಸ್ ವಿಮೆನ್ಸ್ ಪ್ಲಸ್. ಇದು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಯ 100% ಡೈಲಿ ರಿಕ್ವೈರ್ಮೆಂಟ್ ಅನ್ನು ಪೂರ್ತಿಯಾಗಿಸುತ್ತೆ ಮತ್ತು ಮೂಳೆಯ ಶಕ್ತಿ ಸುಧಾರಿಸುತ್ತೆ 6 ತಿಂಗಳಲ್ಲಿ.
ನೆಕ್ಸ್ಟ್ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಪಲ್ಯ ಒಗ್ಗರಣೆ ಹಾಕೋಣ ಬನ್ನಿ. ನನ್ನ ಚಾನಲಲ್ಲಿ ರೆಸಿಪೀಸು ಆ್ಯಂಡ್ daily vlog ಹಾಕೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಟ್ ದಿನ ವೀಡಿಯೋನ ಹಾಕಬೇಕು ಇನ್ನು ಮುಂದೆ, ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ಬೇಕಾಗುತ್ತೆ. ಸೊ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ವೀಡಿಯೋ ನೋಡಿಬಿಟ್ಟು ಹಾಗೆ ಹೋಗಿ, ಹಾಗೆ ಅಂತೂ ಖಂಡಿತ ಹೋಗಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವೀಡಿಯೋ ಇಷ್ಟ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ ಹೆಚ್ಚು ಹೆಚ್ಚು ಅಂತ ಹೇಳ್ತಾ ಬನ್ನಿ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ.
ಸೊ ಇದನ್ನು ಹೆಚ್ಚೋತ್ತಿಗೆ ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು. ತರಕಾರಿ 1 kg ಮೇಲೆ ಇದೆಯಲ್ವಾ, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಬೇಕು. ಸೊ ತುಂಬ ಲೇಟ್ ಆಗುತ್ತೆ. ಬೆಳಿಗ್ಗೆ ಬೇಗ ಎದ್ದು ಎಷ್ಟೇ ಕೆಲಸ ಮಾಡಿದ್ರೂ ಗಡಿಬಿಡಿಯಲ್ಲಿ ಕೆಲಸನೇ ಆಗಲ್ಲ. ಬಟ್ ಮನೇಲಿ ಹೆಣ್ಮಕ್ಳು ಅಡುಗೆ ಮಾಡ್ತಾರೆ, ಮನೇಲಿ ಇರ್ತಾರೆ ಅಂತಾರೆ, ಬಟ್ ಮನೇಲಿ ಮಾಡೋ ಕೆಲಸ ಸೊ ಅವ್ರಿಗಷ್ಟೇ ಗೊತ್ತಿರುತ್ತೆ. ನೋಡಿ, ಈಗ ಎಲ್ಲ ನೀಟಾಗಿ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಉಪ್ಪನ್ನು ಈ ಥರ ಸೇರಿಸಿದೆ ಟೊಮೆಟೊ ಹಾಕಾದ್ಮೇಲೆ. ಈಗ ನೀಟಾಗಿ ತೊಳೆದ್ಬಿಟ್ಟು ಬೀನ್ಸ್ ಕೂಡ ಸೇರಿಸ್ಬಿಟ್ಟು ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡಿದ್ರೆ ಬೀನ್ಸ್ ಪಲ್ಯ ರೆಡಿ ಆಗಿಬಿಡುತ್ತೆ. ಇದರ ಡೀಟೇಲ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಬೀನ್ಸ್ ಪಲ್ಯದ್ದು. ಸೊ ನೋಡಿಲ್ಲ ಅಂದ್ಬಿಟ್ರೆ ನನ್ನ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ ನೋಡಿ. ಪಲ್ಯ ಮಾಡೋತ್ತಿಗೆ ಒಂದು ಹಾಫ್ ಆನ್ ಅವರ್ ಮೇಲೆ ಆಯ್ತಲ್ವ. ಸೊ ಒಂದು 40 ನಿಮಿಷ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದ್ಕೊಂತು. ಸೊ ಈಗ ಚಪಾತಿ ಮಾಡ್ಕೊಳ್ಳೋಣ. ಕುಕ್ಕರಲ್ಲಿ ಕೂಡ ಬೇಯಿಸ್ಕೊಬೋದು, ಬೇಗನೆ ಆಗುತ್ತೆ. ಓಪನ್ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಬೋದು. ಬಟ್ ನಾನು ಒಂದೊಂದು ಸಲ ಕುಕ್ಕರಿಗೆ ಹಾಕಿದ್ರೆ ಬೇಗನೆ ಬೆಂದ್ಬಿಡುತ್ತೆ, ಒಂದು ಹಾಫ್ ಆನ್ ಅವರಲ್ಲೆಲ್ಲ ನೀಟಾಗಿ ಬೆಂದ್ಬಿಡುತ್ತೆ. ಓಪನ್ ಪಾತ್ರೆಯಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಂಡೇ ಅಲ್ವಾ, ನಿಧಾನಕ್ಕೆ ಬೆಂದರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಓಪನ್ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ.
ಅವ್ರಿಗೆ ಆರಾಮಾಗಿರಕ್ ಬಿಡ್ಬೇಕಲ್ಲ.
ಲಾಸ್ಟಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಅದನ್ನು ಬೇಯಲಿಕ್ಕೆ ಬಿಟ್ಬಿಡೋಣ.
ಒಬ್ರದೇ ಜಪ ಮಾಡ್ಕೊಂಡಿರ್ತಾರೆ ಇವರು. ಯಾರು ನೋಡಿದ್ರು ಸಾಹಿತ್ಯ ಎಂಥ ಒಳ್ಳೆ ಹುಡುಗಿ.
ಇವಾಗ ನೀಟಾಗಿ ಪಲ್ಯ ಬೇಯ್ತಾ ಇದೆ. ಸೊ ಈಗ ಚಪಾತಿ ಮಾಡಿಕೊಂಡು ಸೊ ಮನೇಲಿ ಎಲ್ರಿಗೂ ಕೊಟ್ಬಿಟ್ಟು ನಾನು ತಿಂದು ಸೊ ಉಳಿದಿರೋ ಕೆಲಸ ಮಾಡ್ಕೋಬೇಕು. ಇನ್ನು ಪೂಜೆ ಏನೂ ಆಗಿಲ್ಲ. ಫಸ್ಟ್ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಎಲ್ರಿಗೂ ಕೊಟ್ಟು ನಾವು ತಿಂದು ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ನೆಂತೆ ಇಟ್ಟು ನೆಕ್ಸ್ಟ್ ಯಾವುದಾದ್ರೂ ಕೆಲಸ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಮನೇಲಿ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಚಪಾತಿ ಮಾಡಿ ಅವ್ರಿಗೆಲ್ಲ ಕೊಟ್ಟು ನಾನು ತಿನ್ನೋತ್ತಿಗೆ ಸುಮಾರು ಬೆಳಿಗ್ಗೆ 10:30 11 ಗಂಟೆ ಆಗುತ್ತೆ ನಾನು ಟಿಫನ್ ಮಾಡುವಷ್ಟೊತ್ತಿಗೆ. ಚಪಾತಿ ರೊಟ್ಟಿ ಮಾಡಿದಾಗ ಸ್ವಲ್ಪ ಲೇಟ್ ಆಗುತ್ತೆ ನಮ್ಮ ಮನೇಲಿ ನಾನು ಟಿಫನ್ ಮಾಡ್ಕೊಳೋದು. ಸೊ ಬಾಕಿ ತಿಂಡಿ ಆದರೆ ಬೇಗನೆ ಆಗಿಬಿಡುತ್ತೆ. ಸೊ ಎಲ್ರಿಗೂ ಚಪಾತಿ ಮಾಡಿಕೊಟ್ಟು ನಾನು ತಿಂದು ಸೊ ಅಷ್ಟೊತ್ತಿಗೆ ಮೀಶೋಲಿ ಒಂದು ಡ್ರೆಸ್ ಆರ್ಡ್ರ್ ಮಾಡಿದೆ. ಸೊ ಅದು ಕೂಡ ಬಂತು. ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ ಡ್ರೆಸ್ ಓಪನ್ ಮಾಡ್ತೀನಿ. ನೋಡಿ, ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ.
ಮೀಶೋಯಿಂದ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಸೊ ಅದು ಕೂಡ ಬಂತು. ಒಂದು ಕುರ್ತಿ ಸೆಟ್ನ ಆರ್ಡ್ರ್ ಮಾಡಿದ್ದೆ. ಇದು ಕಾಟನ್ ಕುರ್ತಿ. ಕಾಟನ್ ಕುರ್ತಿ ಇದು ಸೈಜು ಬಂದು XXL ತರಿಸಿದ್ದೆ. ಬಟ್ ಇದು ಇನ್ನೂ ನೀರಿಗೆ ಹಾಕಿದಾಗ ತುಂಬ ಕುಗ್ಗುತ್ತೆ. Last size XXL. ಆದರೆ ಈ ಕುರ್ತಿ ಮಾತ್ರ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ಇದು ಇನ್ನೂ ಅಂದರೆ XXXL ಈ ಥರ ಇದ್ದವರು, XXL ಇದ್ದವರು ಕೂಡ ಇದು ತರಿಸ್ಕೊಳೋದು ವೇಸ್ಟು. ಯಾಕೆಂದರೆ ಇದು ನೀರಿಗೆ ಹಾಕಿದಾಗ ಬಟ್ಟೆ ಕಾಟನ್ನು ತುಂಬಾ ಕುಗ್ಗುತ್ತೆ. ನಿಮ್ಮ ಸೈಜು XL ಇದ್ದರೆ ಸೊ XXL ತರಿಸ್ಕೊಳ್ಳಿ, ಎಲ್ ಸೈಜ್ ಇದ್ದರೆ XL ತರಿಸ್ಕೊಳ್ಳಿ. ಯಾಕೆಂದರೆ ನೀರಿಗೆ ಹಾಕಿದ್ಮೇಲೆ ಕುಗ್ಗಿದ ಮೇಲೆ ಬಟ್ಟೆ ವೇಸ್ಟ್ ಆಗುತ್ತೆ ಅಲ್ವಾ. ಮತ್ತು ಪ್ಯಾಟ್ರನು ಮತ್ತು ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ಡ್ರೆಸ್ನ ಎತ್ತಿಟ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ, ಪೂಜೆ ಕೂಡ ಮುಗಿಸ್ಕೊಂಡೆ. ಸುಮಾರು ಇವಾಗ ಒಂದು 4 ಗಂಟೆ ಆಗಿದೆ. ಮಧ್ಯಾಹ್ನ ಊಟಕ್ಕೆ ರೈಸ್ ಮಾಡಿದ್ದೆ. ಸೊ ಪುಳಿಯೋಗರೆ ಗೊಜ್ಜಿತ್ತು, ಮತ್ತು ಪಲ್ಯ ಚಪಾತಿ ಎಲ್ಲದೂ ಇತ್ತು. ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಎಲ್ಲ ಆಯಿತು. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ. 4, 4:30 ಆಗಿದೆ. ಸಂಜೆ ಕಾಫಿ ಮಾಡಿಬಿಟ್ಟು ರಾತ್ರಿ ಅಡುಗೆ ಕೂಡ ರೆಡಿ ಮಾಡ್ಕೋಬೇಕು ನಾನಿನ್ನು. ಸಂಜೆ ಕಾಫಿ ಮಾಡೋಕ್ಕಿಂತ ಮುಂಚೆ ಮತ್ತೆ ಹಾಲನ್ನು ಕರೆದ್ಬಿಟ್ಟು ಸೊ ಅದು ಡೈರಿಗೆ ನಮ್ಮ ಅತ್ತೆ ತೊಗೊಂಡು ಹೋಗ್ತಾರೆ. ನೆಕ್ಸ್ಟ್ ನಾನು ಅಡುಗೆ ಕೆಲಸನ ಮುಂದುವರಿಸ್ತೀನಿ. ಮನೇಲಿರೋ ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಆದರೂ ಅವರು ಮನೇಲಿರ್ತಾರೆ ಅಂತಾರೆ. ಸೊ ಎಷ್ಟೋ ಜನ ಹೆಣ್ಮಕ್ಳು ಮನೇಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಿರ್ತಾರೆ. ಈಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ನಾನ ಪೂಜೆ ಎಲ್ಲ ಮುಗೀತು. ರಾತ್ರಿಗೆ ಸಿಂಪಲ್ಲಾಗಿ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಜ್ಜಿಗೆ ಸಾರು ಮಾಡೋಣ ಅಂತೇಳ್ಬಿಟ್ಟು ಮೊಸರು ಇತ್ತು, ಮೊಸರು ಜಾಸ್ತಿನೇ ಇತ್ತು, ಅದಕ್ಕೆ ಮಜ್ಜಿಗೆ ಸಾರು ಮಾಡೋಣ ಅಂತೇಳಿ ಮಜ್ಜಿಗೆ ಸಾರಿಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮುದ್ದೆ ಬೇಕಿದ್ದರೂ ಮಾಡ್ಕೊಬೋದು ಈ ಸಾಂಬಾರಿಗೆ, ರೈಸ್ ಅನ್ನ ಬೇಕಿದ್ದರೂ ಮಾಡ್ಕೊಬೋದು. ತುಂಬ ಸಿಂಪಲಾಗಿರುತ್ತೆ, ಹಾಗೆಯೇ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಸಾರು. ಇದ್ರದ್ದು ವೀಡಿಯೋನೂ ಕೂಡ ಡೀಟೇಲ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೋಗಿದ್ರೆ ನನ್ನ ಚಾನಲಲ್ಲಿ ಚೆಕ್ ಮಾಡಿ ಹೋಗಿ, ಸಿಗುತ್ತೆ. ತುಂಬ ಸಿಂಪಲಾಗಿರುತ್ತೆ, ಹಾಗೆಯೇ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಳಿಗೆ ಮಳೆಗೆ ಈ ಥರ ಮಜ್ಜಿಗೆ ಸಾರು ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ಈಗ ಸಿಂಪಲಾಗಿ ಒಂದು ಒಗ್ಗರಣೆ ಕೊಡೋಣ. ಜೀರಿಗೆ, ಹಂಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಿಂಪಲ್ಲಾಗೆ ಮಜ್ಜಿಗೆ ಸಾಂಬಾರು ಕೂಡ ರೆಡಿ ಆಯಿತು. ರಾತ್ರಿ ಊಟ ಮುಗಿಸಿ ಇವತ್ತಿನ ಡೇನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡೋ ಪ್ರಯತ್ನ ಮಾಡಿ. Thank you. ಕೊನೆವರೆಗೂ ವಿಡಿಯೋ ನೋಡಿರೋ ಪ್ರತಿಯೊಬ್ಬರಿಗೂ ಕೂಡ thank you so much. Thank you, thank you for watching. ಮತ್ತೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye friends, bye.